ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಿಮ್ಗೆ ಮನೆಯೊಳಗನ ಈಸಿಯಾಗಿ ಬೆಣ್ಣೆ ಮತ್ತು ತುಪ್ಪ ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ಹಾಲು ಉಕ್ಕು ಬರೋ ಮಟ್ಟ ಕಾಸ್ಕೊಂಡು ಹಾಲು ಪೂರ್ತಿ ಆರಿದ ಮೇಲೆ ಫ್ರಿಜ್ನಾಗ ಇಟ್ಬಿಡ್ಬೇಕ್ರಿ, ಅಂದ್ರೆ ಗಟ್ಟಿಯಾದ ಕೆನೆ ಕಟ್ತೈತಿ. ಈ ಕೆನಿಗೆ ಒಂದು ಎರಡು ಮೂರು ಸ್ಪೂನ್ ಅಷ್ಟು ಮೊಸರು ಹಾಕಿ ನೆಕ್ಸ್ಟ್ ಎವ್ರಿ ಡೇ ನಾವೇನು ಕೆನೆ ತೆಗಿತೀವಲ್ಲ ಇದೇ ಕೆನೆ ಡಬರಿ ಒಳಗೆ ತೆಗೆದು ಬಿಡ್ಬೇಕು. ಒಂದು ವಾರದ ಕೆನೆ ಕಲೆಕ್ಟ್ ಮಾಡ್ಕೊಂಡು ಆಗಿಂದ ನೋಡ್ರಿ ಈ ಥರ ಮಿಕ್ಸಿ ಒಳಗೆ ಹಾಕ್ಕೊಂಡು ಫಸ್ಟ್ ನೀರು ಹಾಕ್ಲಾರ್ದ ಹಂಗೆ ಮಿಕ್ಸಿ ರನ್ ಮಾಡ್ಕೊರಿ. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಈ ಥರ ಪೂರ್ತಿ ಬೆಣ್ಣೆ ಬರೋವರೆಗೂ ಪಲ್ಸ್ ಮೋಡ್ ಒಳಗೆ ಮಿಕ್ಸಿ ಮಾಡ್ಕೊರಿ. ಆಮೇಲೆ ನೀರನ್ನು ಆದಷ್ಟು ತಂಪನ್ನುವ ಹಾಕೋರಿ, ಅಂದ್ರೆ ಭಾಳ ಬೇಗ ಬೆಣ್ಣೆ ಬರ್ತೈತಿ. ಈ ಪ್ರೊಸೆಸ್ ನೀವು ಮಿಕ್ಸಿ ಒಳಗೆ ಅಷ್ಟೇ ಅಲ್ಲ, ಹೊರಗೊಂದು ಸಪ್ರೇಟ್ ಪಾತ್ರೆ ಒಳಗೆ ಅಷ್ಟು ಕೆನೆ ತೆಗೆದು ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮಜ್ಜಿಗೆ ಕಡಿಯೋ ಕಡ್ಗೋಲೆನ ಕಡಿದ್ರೆ ಇದೇ ಥರ ಬೆಣ್ಣೆ ಬರ್ತೈತ್ರಿ. ಆದ್ರೆ ಅವಾಗೂ ನೀವು ತಂಪನ್ನುವ ನೀರು ಹಾಕ್ಬೇಕಾಗ್ತೈತಿ. ಮೊದಲಿನ ಕಾಲದಾಗೆಲ್ಲ ಎಲ್ಲಿ ಮಿಕ್ಸಿ ಇರ್ತಿದ್ದು ರೀ, ಅವರೆಲ್ಲ ಮಜ್ಜಿಗೆ ಕಡಿಯೋ ಕಡಗೋಲೆನ ಕಡ್ದ ಬೆಣ್ಣೆ ತೆಗಿತಿದ್ರು. ಸೊ ನೋಡ್ರಿ ಬೆಣ್ಣೆ ಅಷ್ಟು ರೆಡಿ ಆಗೈತಿ. ಈಗ ನಾನು ಅಷ್ಟು ಬೆಣ್ಣೆ ಮತ್ತು ಈ ಮಜ್ಜಿಗೆನ ಒಂದು ಪಾತ್ರೆಗೆ ತೆಗೆದು ಬಿಡ್ತೀನಿ. ಈ ಮಜ್ಜಿಗೆನ ನೀವು ಯೂಸ್ ಮಾಡ್ಬೋದು ಬೆಣ್ಣೆ ತೆಗೆದಾಗಿಂದ. ಆಮೇಲೆ ನೋಡ್ರಿ ಬೆಣ್ಣೆ ತೆಗಿಯುವಾಗ ಈ ಥರ ಕೈಗೆ ಏನಾರು ಅಂಟ್ಕೊಳಕತ್ತಂತಂದ್ರೆ ಸ್ವಲ್ಪ ಐಸ್ ವಾಟ್ರ್ ಹಾಕ್ರಿ, ಇಲ್ಲಾಂದ್ರೆ ಐಸ್ ಕ್ಯೂಬ್ಸ್ ಹಾಕ್ರಿ. ಒಂದು ಎಂಟು ಹತ್ತು ಐಸ್ ಕ್ಯೂಬ್ಸ್ ಹಾಕ್ಬಿಡ್ರಿ, ಅಂದ್ರೆ ಬೆಣ್ಣೆ ಒಂಚೂರು ಕೈಗೆ ಅಂಟ್ಕೊಳ್ಳೋದಿಲ್ಲ. ನೋಡ್ರಿ ಈ ಥರ ಬೆಣ್ಣೆ ರೆಡಿ ಆಗ್ತೈತಿ. ಇದನ್ನು ನೀವು ಡೈರೆಕ್ಟ್ ಕಾಸ್ಕೋಬೋದು, ಇಲ್ಲಾಂದ್ರೆ ಒಂದಿಷ್ಟು ದಿನ ಸ್ಟೋರ್ ಮಾಡಿ ನೀವು ಬರೀ ಬೆಣ್ಣೆ ಅಷ್ಟು ತಿಂತೀರಿ ಅಂದ್ರೆ ಹಾಗೂ ಓಕೆ. ಬಟ್ ನಾ ಇವತ್ತು ನಿಮ್ಗೆ ತುಪ್ಪ ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ಆಮೇಲೆ ಇದನ್ನು ಇನ್ನೂ ಒಂದು ಸಾರಿ ಈ ಬೆಣ್ಣೆನ ವಾಶ್ ಮಾಡಬೇಕಾಗ್ತೈತಿ, ಯಾಕಂದ್ರೆ ಕೆನೆ ಒಂದು ಎಂಟು ಹತ್ತು ದಿನ ಇಟ್ಟಿರ್ತೈತಲ್ಲ, ಒಂಚೂರು ಸ್ಮೆಲ್ ಇರ್ತೈತಿ. ಅದಕ್ಕೆ ಸ್ಮೆಲ್ ಎಲ್ಲ ಹೋಗೋವರೆಗೂ ಇನ್ನೊಂದು ಸಾರಿ ವಾಶ್ ಮಾಡ್ಬೇಕು. ವಾಶ್ ಮಾಡಾಗಿಂದ ಈಗ ತುಪ್ಪ ಕಾಸ್ಕೊಂಬಿಡೋಣ ಅಂತ ನಾ ಏನು ಮಾಡ್ತೇನೆ ಅಂದರೆ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡೇನಿ. ಆಮೇಲೆ ಒಂದು ಎರಡು ಏಲಕ್ಕಿ ಹಾಕ್ಕೋತೇನೆ ರೀ. ಈ ಥರ ತುಪ್ಪ ಕಾಸುವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ತುಪ್ಪ ಮರಳು ಮರಳಾಗಿ ಬರ್ತೈತಿ. ಆಮೇಲೆ ಏಲಕ್ಕಿ ಹಾಕ್ಕೊಳ್ಳೋದ್ರಿಂದ ತುಪ್ಪದ ಫ್ಲೇವರ್ ಭಾಳ ಚಲೋ ಇರ್ತೈತಿ ರೀ. ಇನ್ನೇನು ತುಪ್ಪ ರೆಡಿ ಆಕೈತಿ ಅನ್ನುವಾಗ ಇದ್ರೊಳಗೆ ಎಂಟು ಹತ್ತು ಕರಿಬೇವಿನ ಎಲೆ ಹಾಕ್ರಿ, ಫ್ರೆಶ್ ಇರುವಂಥ ಕರಿಬೇವು ಯೂಸ್ ಮಾಡಿರಿ. ಆಮೇಲೆ ಇನ್ನೊಂದು ತುಪ್ಪ ಕಾಸುವಾಗ ಯಾವಾಗಿದ್ರೂ ಇದನ್ನು ಹಗಲೆಲ್ಲ ಮಿಕ್ಸ್ ಮಾಡೋಕೆ ಹೋಗ್ಬಾರ್ದು. ಜಸ್ಟ್ ಒಂದು ಎರಡು ಮೂರು ಸಾರಿ ಮಿಕ್ಸ್ ಮಾಡ್ಕೊಂಡು ತುಪ್ಪ ರೆಡಿ ಆಗೋವರೆಗೂ ಸುಮ್ಮ ಬಿಟ್ಬಿಡ್ಬೇಕ್ರಿ. ಗ್ಯಾಸ್ ಲೋ ಫ್ಲೇಮ್ ಇಡ್ಬೇಕು. ಆಮೇಲೆ ಈ ಥರ ಬುರ್ಗಾ ಬುರ್ಗಾ ಬಂದ ಕೂಡಲೇ ತುಪ್ಪ ರೆಡಿ ಆದಂಗೆ ಇದು ಪೂರ್ತಿ ತಣ್ಣಗಾದ್ಮೇಲೆ ಇದನ್ನು ಸೋಸ್ಕೊಂಬಿಡ್ರಿ. ನೋಡಿರಿ ಕಲರ್ ಎಷ್ಟು ಚಲೋ ಬಂದೈತೆ ತುಪ್ಪದ. ಆಮೇಲೆ ಹೋಮ್ ಮೇಡ್ ಯಾವಾಗಿದ್ರೂ ಹೆಲ್ದಿನೇ ಇರ್ತೈತಿ, ಫ್ರೆಶ್ ಆಗಿನೇ ಇರ್ತೈತಿ. ನೀವು ಇದೇ ಥರ ತುಪ್ಪ ನಿಮ್ಮ ಮನೆಯೊಳಗೂ ಮಾಡ್ಕೊರಿ, ನನಗೆ ಕಮೆಂಟ್ ಮಾಡಿರಿ ಹೆಂಗಾಗೈತಿ ಅಂತಂದು. ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿ ಜೊತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಧನ್ಯವಾದಗಳು.